Come on, baby. Come on.
Thank you, uncle.
It's okay. Welcome, welcome.
Where is my brother?
Oh, he's coming, coming.
ಓ, ದಾರಿ ತಪ್ಪಿದ ಮಗ ಡಬಲ್ ಆಕ್ಟಿಂಗ್ ಆದಂಗ ಆಗ್ಬಿಡ್ತಲ್ಲಪ್ಪ, ನೋಡ್ಬಿಡ್ತಾರ.
Oh, Jinkla
ಬರ್ತಾ ಇದ್ದಾರೆ.
Is very not, you know.
Yeah.
Hi, brother.
I says I how is the climate?
Very pushy pushy.
Oh, let's
Join me,
Very hot.
move inside.
follow me.
Thank you.
Hi, welcome, welcome.
Hi aunty.
Hi.
Hi, aunty.
No.
ತುಂಬಾ ಓವರ್ ಸೆಂಟಿಮೆಂಟ್, ಸೆಂಟಿಮೆಂಟ್ ಅಲ್ಲಿ ಗಟ್ಟಿಗೆ ತಪ್ಕೊಂಡ್ಬಿಡ್ತಾಳೆ,
ಓ, ಪರವಾಗಿಲ್ಲ
Yes, yes.
ಫೆವಿಕಾಲ್ ತರ.
ಬಿಡಿ, ನೀವು ಬಂದಿದ್ದು ನಂಗೆ ತುಂಬಾ ಸಂತೋಷ.
ನನಗೂ ತುಂಬಾ ಸಂತೋಷ.
ಓ, ನನಗೂ ತುಂಬಾ ಸಂತೋಷ.
ಅಯ್ಯೋ, by the by, where is your daughter?
ಓ, ಊಟಕ್ಕೆ ರೆಡಿ ಮಾಡ್ತಾ ಇದ್ದಾಳೆ.
ಊಟ,
ಓ ಕವಳ.
Lunch lunch.
I am very sorry.
You are big ಬಾಗ್ನಿ ಊಟ sir.
Excuse me, First lunch ಮಾಡ್ಬಿಡೋಣ
Sorry, brother.
ಬನ್ನಿ, Follow.
please. Hmm
Oh. Hi.
Hello.
Oh, sis.
Yes, brother.
Bouquet. Take it.
Thank you.
Mm. Hi.
Brother, excuse me.
Ah. Oh.
Hi.
Hi. Thank you.
Thank you. Uh, I I
Oh, is big rifle going up. <laughs> Is over sentiment. Over sentiment.
Soumya, ನಿಲ್ಸ ಇದೆಯಲ್ಲಮ್ಮ, ಕೂರ್ಸ್ಬಾರ್ದಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿ.
Please carry on. Uh,
aunty, oh, this is very nice.
Thank you.
Oh, ಇದನ್ನ ಎಲ್ಲಿ ಪರ್ಚೇಸ್ ಮಾಡಿದ್ರಿ?
ಬ್ಯಾಂಕಾಕ್ ಅಲ್ಲಿ.
Oh, very nice.
ಚೆನ್ನಾಗಿದ್ಯಾ?
You also very thank you.
oh, sister, no jewel sentiment. Sit down, sit down.
Sorry, thank you. Oh, ಇದ್ಯಾವುದು ಕೆಂಪಾಬದಿ ಕೆರೆ ಮೀನಾ? ಆ ಫುಲ್ಲಾಗಿ ಹಾಕ್ಬಿಡಿ.
Soumya, really I like you very much, you know.
Oh, Mister Anand, Soumya ಕೂಡ ನಿಮ್ಮನ್ನ ಬಹಳ ಪ್ರೀತಿಸ್ತಾಳೆ.
ಸೌಮ್ಯನ ನಿಮಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಮ್ಮ ಆಸೆ.
Really?
ಓ, ನಮ್ ಬ್ರದರು ಅಷ್ಟೇ. ನಿಮ್ ಮಗಳನ್ನ ಮೊದಲನೇ ಸಲ ನೋಡ್ದಾಗಿಂದ ಬಹಳ ಡೀಪ್ ಆಗಿ ಲವ್ ಮಾಡಿ ಶುರು ಮಾಡ್ಬಿಡ್ತಾರೆ. I am correct, brother?
ಹಾಗಾದ್ರೆ ಆದಷ್ಟು ಬೇಗ ನಿಶ್ಚಿತಾರ್ಥ ಇಟ್ಕೊಂಡ್ಬಿಡೋಣ.
Uh, very fast to fix for the kabaddi scene, you know.
Brother, you both are made for each other.
Thank you.
ನನಗೆ ಯಾರು ಸಿಗ್ಲಿಲ್ಲ.
Uh, you don't worry, I will fix a six feet man, you know.
Thank you.
Uh, ಊಟ ಬಹಳ ಚೆನ್ನಾಗಿತ್ತು.
ಹೌದಾ? ಹಾಗಾದ್ರೆ ರಾತ್ರಿ ಡಿನ್ನರ್ ಇಲ್ಲೇ ಬಂದ್ಬಿಡಿ.
I ರಾಗಿ ಮುದ್ದೆ ಬಸ್ಸಾರು ಮಾಡಿಸ್ತೀರಾ?
ರಾಗಿ ಮುದ್ದೆನಾ? ಇದೆಲ್ಲ ಹೇಗೆ ಗೊತ್ತು ನಿಮ್ಗೆ?
ಅದು ನಮ್ಮ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಡೆಲ್ಲಿನಲ್ಲಿ ಊಟಕ್ಕೆ ಏರ್ಪಾಟ್ ಮಾಡಿದ್ರು. ಅಲ್ಲಿ ರಾಗಿ ಮುದ್ದೆ ತಿನ್ಬಿಟ್ಲಲ್ಲ, ಅಲ್ಲಿಂದ ಅವಳು ಚೂರು ಜಾಸ್ತಿ ಆಗೋಯ್ತು.
Okay okay, ನಾನು ಇವರಿಬ್ಬರನ್ನ ಕಳ್ಸ್ಬಿಟ್ಟು ಬರ್ತೀನಿ. ಹಾ,
Okay, I'll make it move. Jing along. Bye bye.
Bye bye.
come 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 please.
ಇನ್ನೊಂದ್ಸಲಿ.
Not now.
ಬಂದೆ ಬಂದೆ.
ಏನಂತೆ ನೀನು ಸೋಪ್ನ ಮಾಡ್ತೀರಂತ ಕೋಳಿನ ಗೂಡಲ್ಲಿ ಕೂಡಾಕ್ದಂಗೆ ಕೂಡಾಕ್ಬಿಟ್ಟಲ್ಲ. ನಾನು ಕೋಕೋ ಅಂತ ಯಾರಿಂದ ಹೋಗ್ಲಿ? ಯಾವಾಗ ನನ್ನ ಸೋಪ್ನ? ಎಲ್ಲಿ ನನ್ನ ಹೆಂಡ್ರು?
ಓ, ಇವತ್ತೇ ನಿಮ್ ಸೋಪ್ನ, ಇಲ್ಲೇ ನಿಮ್ ಸೋಪ್ನ ನೋಡಿ. ಆ ರೂಮಲ್ಲಿ ಎಲ್ಲ ರೆಡಿ ಮಾಡಿದ್ದೀನಿ, ನೀವ್ ಹೋಗಿ ಅಲ್ಲಿರಿ, ನಾನು ಹೋಗಿ ನಿಮ್ ಎಂಡ್ರನ್ ಕರ್ಕೊಂಡ್ ಬಂದ್ಬಿಡ್ತೀನಿ.
ರೂಮ್ ಎಲ್ಲೈತೆ?
ಅಲ್ಲಿ
ನೀವು ನಡೀರಿ. ಬಿಸಿ ಬಿಸಿ ಹಾಲು ಕುಡಿಸ್ತೀಯಾ? ಆಹಾ, ಅಯ್ಯ, ಇವ್ರು ಬಾಸಿನ ಸೋಪ್ನ ಅಂದ್ರೆ ಜಾಡ್ಸೋದಿದ್ದ. ಯಾರೋ ಯಾಸ್ರಿಗತ್ತೆ ಒದ್ದಂಗ್ ಬಂದ್ರಲ್ಲ. ಅಯ್ಯ,
ಸುಮ್ನೆ ಹೆದರ್ಸ್ಬಿಟ್ಟು ಓಡಿಸಿ ಅಂದ್ರೆ ಸಾಯ್ಸಕ್ ಹೊರಟಿದ್ದೀರಾ?
ಆ ಮೈನೆ ಪ್ಯಾರ್ ಕಿಯಾ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಇಷ್ಟೊತ್ತು ಒದೆ ತಿಂತಿದ್ದೆ, ಈಗ ಫಿಕ್ಸ್ ಆಗೋಯ್ತು. ನೋಡ್ತಿರು, ನನ್ನ ಮಕ್ಕಳು ನೀರು ಕೇಳಬೇಕು, ಅಲ್ಲಿ ಗಂಟ ಹೊಡಿತಾ ಇರ್ತೀನಿ. ಸ್ವಲ್ಪ ಮಜಾ ತಗೊಂತಾ ಇರು.
ಒಳ್ಳೆ ಸುಗ್ಗಿ ಕಾಲದಲ್ಲಿ ಇಲ್ಲಿ ತಂದಾಕ್ಬಿಟ್ಟು ನಮ್ ಪ್ರಾಣ ಇಂತವನೇ ಈ ಶಿವನ. ಏನೋ ಅವನಿಗೋಸ್ಕರ ಅಡ್ಜಸ್ಟ್ ಮಾಡ್ಕೋಬೇಕು.
ಆಹಾ, ನನ್ನ ಸೋಪ್ನ ಅಂತೆ. ಓಹೋ, ಏನೇ ಅದು? ನಮ್ಮತ್ತೆ ಸೋಪ್ನ ಅಂದ್ಲು, ಮಂಚ ಇಲ್ಲ ಹೂವ ಇಲ್ಲ, ಕೊಟ್ಲಲ್ಲಪ್ಪ ಕೈನ. ಪರವಾಗಿಲ್ಲ ಬಿಡು, ಹಳ್ಳಿ ಜನಕ್ಕೆ ಮಂಚ ಯಾವುದು ಹೂವ ಯಾವುದು, ಹಳ್ಳ ಕೊಳ್ಳ ಸಂಧಿ ಗೊಂದಿ ಹೊಲ ಗದ್ದೆ ಎಲ್ಲಂದ್ರಲ್ಲೇ. ಓಹೋ, ಹೂವ ಬೇರೆ ಇಟ್ಬಿಟ್ಟವ್ರೆ, ಇದನ್ನ ಇಟ್ಕೊಂಡು ನಮ್ಮ ಸೋಪ್ನ ಮಾಡ್ಕೊಂಡ್ಬಿಡದ. ಆಹಾ, ನನ್ನ ಸೋಪ್ನ ಅಂತೆ. ಓಹೋ, ನನ್ನ ಸೋಪ್ನ ಅಂತೆ. ಅತೇ ಅತೆ ಅತೆ ಬಂದ್ಬಿಟ್ಟ. ಎಲ್ಲಿ ನನ್ನ ನೆಂಟ್ರು? ಓ, ಇಲ್ಲ ಬಿಡೆ, ಸೋಪ್ನ ಮಾಡ್ಕೊಂಡ್ಬಿಡ್ತೀನಿ. ಚಿನ್ನ ಬಾಳಲ್ಲಿ ಈ ರಾತ್ರಿ ಇನ್ನೆಂದು ಬರೋದು. ಆ ಕನಸು ನನ್ಸು ಈಗಲೇ ಸೋಪ್ನ, ಈಗ್ಲೇ ಇಲ್ಲೇ.
ಒಳ್ಳೆ ಸಮಯಕ್ಕೆ ಬಂದ್ರೆ ಇವ್ನ ಯಾವನ ಮನೆ ಒಳಗ್ ನುಗ್ಗಿ ಸುಮ್ಮನೆ ಗಲಾಟೆ ಮಾಡ್ತಾ ಇದ್ದಾನೆ, ಒಂದ್ ಆಚೆ ಕಳ್ಸಿರಿ.
ಏಯ್, ಯಾರ ನೀನು? ಔಟ್ ಔಟ್, ಗೆಟ್ ಔಟ್ ಐಸೆ.
ನನ್ನನ್ನೇ ಆಚೆ ಹೋಗುವಂತೀಯ ನೀನ್? ಯಾವ ಊರ್ ದಾಸಯ್ಯನಯ್ಯ?
You shut up.
ಶೆಟ್ಟಪ್ಪನ ನೋಡ, ಪುಟ್ಟಪ್ಪ ಇದ್ದಂಗಿಂದಲ್ಲ, ಅದಕ್ಕೆ ಹಂಗ ಅನ್ಬಿಟ್ಟೆ.
ನೀನ್ ಬಾಯಿ ಮುಚ್ಚೋ. ಅವ್ರು ಯಾರು ಅಂತ ತಿಳ್ಕೊಂಡಿದ್ಯಾ?
ನಂಗೆ ಗೊತ್ತಿಲ್ಲ.
ಇವ್ರು ನಮ್ಮ ಯಜಮಾನ್ರು.
ಆ ಅಂದ್ರೆ ನಿನ್ ಗಂಡ, ಅಂದ್ರೆ ಇವ್ರ ಅಪ್ಪ, ಅಂದ್ರೆ ನಮ್ಮ ಮಾವ.
ಇಲ್ಲ.
ಅಯ್ಯೋ ಮಾವಯ್ಯ, ಸಣ್ಣ ಮಾಡ್ಕೊಂಡೆ ಅಡ್ ಬಿದ್ದೆ ಕಣೋ, ಗೊತ್ತಾಗ್ದೆ ಹೆಂಗ ಅನ್ಬಿಟ್ಟೆ ಕಣೋ ಮಾವಯ್ಯ. ನಾನು
ಏನೇ ಇದು ಅಳಿಯ ಅಂತಾನೆ ಮಾವ ಅಂತಾನೆ, ಏನಾಯ್ತಲ್ಲ ಏನೇ?
ಅಯ್ಯೋ ಮಾವನಿಲ್ಲ ಅಳಿಯನಿಲ್ಲ, ಮೊದ್ಲು ಆಚೆ ಕಳ್ಸಿರ ಅವನ.
ಏನಂತ ನೀನು ಕಟ್ಟಿಗಿರ್ದ ಫಿಟ್ಟಿಂಗ್ ಇಕ್ತಾ ಇದ್ಯಾ? ಮಾವಯ್ಯ, ಇವು ಅಮ್ಮನ್ ಮಾತು ನಂಬಕ್ ಹೋಗ್ಬೇಡ, ಇವು ಅಮ್ಮ ಬಲೆ ಓಳು, ನಾನ್ ಬೇರೆ ಯಾರು ಅಲ್ಲ, ನಿನ್ ಹಿರಿಯ ಅಳಿಯ.
ಅಳಿಯನ?
ಓ ನೋಡು, ನನ್ ಕಾಲ್ ತೊಳೆದು ಕನ್ಯಾದಾನ ಮಾಡಿದ್ರೆ ನಾನು ಯಾರು ಅಂತ ಗೊತ್ತಾಗಿರೋದು. ನನ್ನ ಮದುವೆ ಟೈಮಲ್ಲಿ ನೀನು ಇಲ್ವಲ್ಲ, ಎಲ್ಲೋ ಸೆಕೆಂಡ್ ಸೆಟಪ್ ಮನೆಗೆ ಹೋಗಿದ್ದೆ. ಇರ್ಲಿ ಬಿಡು, ನಾನು ನೋಡಕ್ ಚೆನ್ನಾಗಿಲ್ವಾ?
ನೋಡಕ್ಕೇನೋ ಚೆನ್ನಾಗಿದೀಯಾ, ಆದ್ರೆ ಏನ್ ಓದಿದ್ಯಾ?
ಬಾಲಮಿತ್ರ ಚಂದಮಾಮ ಮೊದಲಿಂದ ಕಡೆವರೆಗೂ ತಿರುವಾಕಿ ತಿರುವಾಕಿ ಓದ್ಬಿಟ್ಟಿದ್ದೀನಿ.
ಕೆಲ್ಸ
ಕೆಲಸ ಚೆನ್ನಾಗ್ ಮಾಡಕ್ಕೆ ಹುಡ್ಕೊಂಡ್ ಬಂದಿರೋದು. ಅಯ್ಯೋ, ಸರಿಯಾದ ಸಮಯಕ್ಕೆ ಸೋಪನ ಮಾಡ್ಬಿಟ್ಟಿದ್ರೆ ಒಂದ್ ಮಗ ಕೈ ಕೊಟ್ಬಿಡ್ತಾ ಇದ್ದೆ. ಈಗಲೂ ಕಾಲ ಮಿಂಚಿಲ್ಲ, ಹೂ ಅನ್ಬಿಡು, ಈಗಲೇ ಶುರು ಹಚ್ಕೊಂಡ್ಬಿಡ್ತೀನಿ.
ಹೂ ಹೂ ಹೂ.
ಹೂ ಅಂತ್ಯಾ? ಶುರು ಹಚ್ಕೊಳ್ಳ.
ಅಯ್ಯೋ ಅಯ್ಯೋ,
ಆ ಟೈಮ್ ಲ್ಯಾಪ್ಸ್.
ಏನಾಗ್ತಾ ಇದೆ? ಅಯ್ಯೋ, ಏನೋ ಕಾಣ್ತಾ ಇಲ್ವೇ?
ಅಳಿಮಯ್ಯ,
ರಮ್ಯಾ, ಏ ಸೌಮ್ಯ, ಅಯ್ಯೋ ದೇವ್ರೇ, ಏನ್ ಮಾಡೋದು?
ಅಯ್ಯೋ ನಾರಾಯಣ. ಅಯ್ಯೋ ಬಾ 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 ಬಾ.
ಅಯ್ಯೋ ರಮ್ಯಾ, ಸೌಮ್ಯ,
ಬರ್ಗೆಟ್ಟಿದ್ದೆ ಗೊತ್ತಾಗ್ಲಿಲ್ಲ.
ಮುಂದೇನು?
ಎಸ್ ನಾರಾಯಣ್ ಧಾರಾವಾಹಿ ತರ ಬರೋವಾರ ಹೇಳ್ತೀನಿ, ಈಗ ತಯಾರಿ ತಗೋತೀನಿ. ವಾದಿಗಿದ್ದು ಬಿಟ್ಟ.
ಅಯ್ಯೋ ದೇವ್ರೇ.
ಒಂದು ಕಲ್ಲಲ್ಲಿ ಎರಡಕ್ಕಿ. ಅಬ್ಬ.
ಅಯ್ಯಪ್ಪ, ನಾನಲ್ಲ.
ಎಕ್ಸ್ಚೇಂಜ್ ಡ್ರೆಸ್ ಕೊಡು. ಈ ಮನೇಲಿ ಏನೋ ನಡೆದಿದೆ. What happened? ಯಾರು ಮಾತಾಡ್ತಾ ಇಲ್ಲ. ನೋ ಪ್ರಾಬ್ಲಮ್, ನೀವು ಯಾರು ಏನು ಹೇಳಿದ್ರು ಪರವಾಗಿಲ್ಲ. ನನ್ನ ತಂಗಿ ಬರೀ ಸ್ಮೆಲ್ಲಲ್ಲೇ ಕಂಡಿಡಿದ್ರಲ್ಲಿ international punter sister.
Yes brother.
Smell it, attack.
ಅಥವಾ ಗಮನ. No problem aunty.
Hmm
No problem.
this two girls.
Side please.
Brother,
What happened? What is nonsense? ನಾನು ಮದುವೆ ಆಗೋದಕ್ಕೆ ಮುಂಚೆ ನನಗಿಂತ ಮುಂಚೆ ಯಾರೋ ಕಾಲ್ ಶೀಟ್.
ಅಯ್ಯೋ, ಅದಕ್ಕೆ
You both call sheet.
Hmm
Oh, so nice. Happy married life. ಈ ವಯಸ್ಸಲ್ಲಿ ಬಹಳ ಚೆನ್ನಾಗಿ ನಾಚ್ಕೋತಾರೆ. ಈಕೆ ನಿಮ್ಮ ಮಗಳು ಸೌಮ್ಯ.
ನೋ ನೋ ನೋ, ಅವಳು ನನ್ನ ದೊಡ್ಡ ಮಗಳು ರಮ್ಯಾ.
ಕತ್ತಲ್ ತಾಳಿದೆ, ಮದುವೆ ಆಗಿದ್ಯಾ?
ಮದ್ವೆ ಆಗಿದ್ದಾಳೆ.
ಬೈ the by, ನಮ್ ಸಟ್ಕ ಏನ್ ಮಾಡ್ಕೊಂಡಿದ್ದಾರೆ?
ಲಂಡನ್ ಇದ್ದಾರೆ.
ಲಂಡನ್ ಸಂಧಿ ಗೊಂದಿ ಮೂಲೆ ಕಕ್ಕಸ್ ರೋಡ್ ಎವ್ರಿಥಿಂಗ್ ಆಯ್ನು. ಎಲ್ಲಿದ್ದಾರೆ, ಏನ್ ಮಾಡ್ಕೊಂಡಿದ್ದಾರೆ?
ಸಿಂಪ್ಸನ್ ಕಂಪನಿಲಿ ಇದ್ದಾರೆ.
ಆ ನನ್ ಕಂಪನಿ.
ಆ ವಿಲ್ಸನ್ ಕಂಪನಿಲಿ ಇದ್ದಾರೆ.
ಅದು ನಮ್ ತಂಗಿ ಕಂಪನಿ.
ಓ, ಯಾವ್ದೋ ಒಂದು ಕಂಪನಿಲಿ ಇಂಜಿನಿಯರ್ ಆಗಿದ್ದಾರೆ.
ಆಹಾ,
ಹೇಗಿದ್ರು ಮದುವೆಗೆ ಬರ್ತಾರಲ್ಲ, ನಿಮಗ್ ಪರಿಚಯ ಮಾಡ್ಕೊಡ್ತೀನಿ.
Okay,
Let's go, will have dinner.
please carry on.
Come.
Your hairs are very ಬರ್ಲೇಬೇಕಾ brother?
Come on sister, Bani, over built ಬೇಡ.
ನೀನಿನ್ನು ಬದುಕೇ ಇದೀಯಾ?
ಬದುಕಿದೀನ್ರಿ. ನನ್ನ ಹೊಟ್ಟೆಲಿ ಬೆಳೀತಾ ಇರೋ ನಿಮ್ ವಂಶದ ಕುಡಿನ ಸಾಯಿಸಕ್ ಇಷ್ಟ ಇಲ್ದೆ ನಾನು ಸತ್ತು ಬದುಕ್ತಾ ಇದ್ದೀನ್ರಿ.
ನೀನೇನು, ನಿನ್ನ ಚರಿತ್ರೆ ಏನು ಅಂತ ನಾನು ಕಣ್ಣಾರೆ ನೋಡಿದ ಮೇಲೂ ನಿನ್ನ ಮಾತು ನಂಬೋಕೆ ನಾನೇನು ಮುಟ್ಟಾಳಲ್ಲ. I say get out.
ದುಡುಕಿ ಏನೇನು ಮಾತಾಡ್ಬೇಡ್ರಿ, ನನ್ ಮಾತ್ ಕೇಳಿ, ನನ್ ಮಾತ್ ನಂಬ್ರಿ. ನೀವು ನನ್ ಕೈ ಬಿಟ್ರೆ ನಾನೆಲ್ಲ ಸತ್ತೋಗ್ಬಿಡ್ತೇನೆ.
ಅಯ್ಯೋ, ನಿನ್ ಮನ್ಕಾಯ ಹೋಗುವಾಗ ಸಾಯೋದಕ್ಕೆ ನಮ್ಮನೇನೆ ಆಗ್ಬೇಕಾಯ್ತಾ? ಇಷ್ಟೊಂದು ವಿಶಾಲವಾದ ಸಿಟಿ ಇದೆ, ಸಿಟಿ ಒಳಗಡೆ ದೊಡ್ಡ ದೊಡ್ಡ ರಸ್ತೆ ಇವೆ, ರಸ್ತೆ ಮೇಲೆ ಬೇಕಾದಷ್ಟು ವೆಹಿಕಲ್ಗಳಿವೆ, ಅಲ್ಲೋಗಿ ಸಾಯ್ಬೋದಾಯ್ತು. ತಪ್ಪದ್ರ ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಅಲ್ಲಾದ್ರೂ ನೆಮ್ಮದಿಯಾಗಿ ಸಾಯ್ಬೋದಾಯ್ತು. ಅದು ಬಿಟ್ಟು ನಮಗೆ ಯಾಕೆ ಸುಮ್ಮನೆ ತೊಂದರೆ ಕೊಡ್ತಾರೆ? ನಡಿಯಮ್ಮ ನಡಿ, ನಡಿಯಮ್ಮ ನಡಿ, ನಡಿ ನೀನು.
ವಿಷ ಕುಡಿತಾ ಇದೆಯಮ್ಮ? ಕುಡಿ. ಹಂಗೆ ನನಗೊಂಚೂರು ಉಳಿಸ್ಬಿಡು. ಯಾಕೆಂದ್ರೆ ನೀನು ಹೋದ್ಮೇಲೆ ನನ್ಗೆ ಯಾರು ಇಲ್ವಲ್ಲ, ನಾನು ಕುಡಿದ್ಬಿಟ್ಟು ನೀನ್ ಹಿಂದೆನೆ ಬಂದ್ಬಿಡ್ತೀನಿ.
ಏನ್ ಮಾಡ್ಲಣ್ಣ, ಕತ್ತಲ್ಲಿ ತಾಳಿ ಇಲ್ಲ, ಕಾಲಲ್ಲಿ ಕಾಲುಂಗ್ರ ಇಲ್ಲ. ಮದುವೆಗ್ ಮುಂಚೆನೆ ನನ್ನ ಬಾಳ ಬಲಿ ಆಗೋಯ್ತಣ್ಣ, ಬಲಿ ಆಗೋಯ್ತು. ನನಗೂ ಎಲ್ಲ ಹೆಣ್ಮಕ್ಳ ತರ ಅತ್ತೆ ಮನೆಗ್ ಹೋಗ್ಬೇಕು, ಗಂಡನ್ ಜೊತೆ ಸಂಸಾರ ಮಾಡ್ಬೇಕು, ಸೀಮಂತ ಮಾಡಿಸ್ಕೋಬೇಕು ಅನ್ನೋ ಆಸೆ ಎಲ್ಲ ಕನ್ನಡಿಯೊಳಗಿನ ಗಂಟಾಗೋಯ್ತು.
ಇಲ್ಲಮ್ಮ, ನಿನ್ನ ಆಸೆನ ಕನ್ನಡಿ ಒಳಗಿನ ಗಂಟಾಗೋದಕ್ಕೆ ನಾನು ಬಿಡೋದಿಲ್ಲ. ನಿನ್ ಪಾಲ್ಗೆ ತಂದೆ ತಾಯಿ ಅತ್ತೆ ಮಾವ ಎಲ್ಲ ನಾನೇಮ್ಮ.
Oh brother, this piece very nice.
ಆ
Take this.
Imported sir, imported sir.
hmm
ಸ್ವಲ್ಪ ತಾಳಿ, ಸ್ವಲ್ಪ ತಾಳಿ.
ತಾಳಿ ತಾಳಿ ಕಟ್ಟೋದಕ್ಕೋಸ್ಕರ ಈ program.
ಹಾ,
Welcome welcome.
ಅದನ್ ತಿಳ್ಕೊಂಡೆ ನಾವಿಬ್ರು ಎದ್ದು ಬಿದ್ದು ಓಡ್ ಬಂದಿದ್ದು ಅಲ್ವೇನ್ರಿ?
ಅಲ್ಲ ಸ್ವಾಮಿ, ನೀವೇನೋ multi millionaire, big business magnate ಅಂತ ನಾನ್ ತಿಳ್ಕೊಂಡಿದ್ದೆ. ಅಮೆರಿಕದಲ್ಲಿ ಒಂದು ಹಳ್ಳ ಸಿಗ್ಲಿಲ್ವಾ ಬಿದ್ದು ಹಾಳಾಗೋಗೋದಕ್ಕೆ ಇಲ್ಲೇ ಬಂದು ಸಾಯ್ಬೇಕಾಗಿತ್ತ? ಅಯ್ಯೋ, ಈ ಕಿತ್ತೋದ್ ಮನೆಯಲ್ಲಿ ಎಂಟ್ ತಗೊಂಡು ಹೋಗಿ ಬಂದಿದ್ದೀರಲ್ಲ, ಏನ್ ಅನ್ಬೇಕು ನಿಮ್ಮನ್ನು. ಛೆ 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 ಛೆ. ಏ ಚಲಪತಿ, ಅವ್ರ ಚರಿತ್ರೆ ಸ್ವಲ್ಪ ಹೇಳೋ.
ಗೊತ್ತಿಲ್ಲ ಅಂತ ಕಾಣ್ತದೆ.
ಅಯ್ಯೋ ಮನೆ ಆಳ್ ನನ್ ಮಕ್ಕಳ್ರ, ಯಾಕ್ರ ಬಂದ್ರಿ ಇಲ್ಲಿ? ಹೋಗ್ರ ಆಚೆ.
Aunty wait wait, young gentleman, ಈ ಮನೆ ಬ್ಯಾಕ್ ಗ್ರೌಂಡ್ ನ ಕಂಟಿನ್ಯೂ ಮಾಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಬ್ಯಾಕ್ ಗ್ರೌಂಡ್ ಏನಪ್ಪಾ ಬಂತು, ಎಲ್ಲ ಅಂಡರ್ ಗ್ರೌಂಡೇ. ಮೊದಲನೇ ಕತೆ ಕೇಳು. ನಿಮ್ ಅತ್ತೆ ಅನ್ನಿಸ್ಕೊಂಡವಳು ಹದಿನೈದು ವರ್ಷಗಳ ಹಿಂದೆ ಗಂಡನ ಬಿಟ್ಬಿಟ್ಟಿದ್ದಾಳೆ. ಎರಡನೇ ಕತೆ ಏನ್ ಗೊತ್ತಾ? ಆ ದೊಡ್ಡ ಮಗಳಿದ್ದಾಳಲ್ಲ, ಅವಳಿಗೆ ನೇಣಗಂಬ ಹತ್ಬೇಕಾಗಿರೋ ತಿರ್ಬೋಕ್ ನನ್ನ ಮಗ ಬಂದು ತಾಳಿ ಕಟ್ಟಿ ಹಾಳು ಮಾಡ್ಬಿಟ್ಟಿದ್ದಾನೆ.
Nonsense, total family ಪುಸ ಪುಸ.
ಹಾ,
ಮತ್ತೆ ಇವರ ದೊಡ್ಡೊಳ್ಳೆಯ ಲಂಡನ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರು.
ಅಯ್ಯೋ ಪುಷ ಪುಷ, ಲಂಡನ್ ಅಂದ್ರೆ ಕಿತ್ತೋ ನನ್ನ ಮಗ ಅಂತ. ಅದ್ರ ಜೊತೆಗೆ ಮೂರನೇ ಕತೆ ಗೊತ್ತಾ ನಿನಗೆ? ಕೊನೆ ಕತೆ. ನಿನಗೆ ಮದುವೆ ಮಾಡ್ಕೊಳಕ್ ಬಂದಿದ್ಯಲ್ಲ ಚಿಕ್ಕೋಳು, ಆಗ್ಲೇ ಹೇಳಿದ್ನಲ್ಲ ಕತೆ. ಆ ದೊಡ್ಡೋಳು ಅಕ್ಕ, ಅಕ್ಕನಿಗೆ ನೇಣಗಂಬ ಹತ್ಬೇಕಾಗಿರೋನು ತಾಳಿ ಕಟ್ಬಿಟ್ಟು ಹಾಳು ಮಾಡ್ಬಿಟ್ಟ ಅಂತ. ಅವನು ದೊಡ್ಡೋಳನ್ನು ಸೇರಿಸಿ ಚಿಕ್ಕೋಳ್ಗು ಹನಿಮೂನ್ ಮಾಡ್ಬಿಟ್ಟಿದ್ದಾನೆ.
Oh brother, this is total nonsense, total horrible.
What is nonsense
Raja, ನೀವು ಸರಿಯಾದ ಸಮಯಕ್ಕೆ ಬಂದು ಇವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಹೇಳಿ ನಮ್ಮ ಫ್ಯಾಮಿಲಿನ ಉಳಿಸ್ಬಿಟ್ರಿ. ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಎಲ್ಲ ಮದುವೆ ಮಾಡ್ಕೊಳಕ್ಕೆ ನಮ್ ಬ್ರದರ್ ಏನ್ ಲೋಕಲ್ is important.
ಅಯ್ಯೋ ಅಯ್ಯೋ, ಹಾ.
ಬ್ರದರ್, ಈ ಸಂಬಂಧ ನಮಗ್ ಬೇಡ, ಈ ಮ್ಯಾರೇಜ್ ಕ್ಯಾನ್ಸಲ್, ಕ್ಯಾನ್ಸಲ್.
ಸರ್, ನನ್ನ ತಂಗಿಗೆ ಅನ್ಯಾಯ ಮಾಡಿದ ಕುಬೇರಪ್ಪನಿಗೆ ಸರಿ ಬುದ್ಧಿ ಕಲಿಸ್ಬೇಕು.
ಹ್ಮ್,
ಏನ್ ಮಾಡ ಸರ್?
ನನಗೂ ಏನು ಹೊಳಿತಾನೆ ಇಲ್ಲ.
ಹಾ ಶಿವಣ್ಣ, ನನ್ಗೊಂದು ಐಡಿಯಾ ಬರ್ತಾ ಇದೆ. ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಈ ಸುಂದ್ರಿನ ಅವನ ಹತ್ರ ಕಳಿಸಿ ರೇಪ್ ನಾಟಕ ಆಡ್ಬಿಟ್ರೆ.
ನಾನ್ ರೆಡಿ. ಟ್ರಾ ಲ ಲ ಲ ಲ ಟ್ರಾ ಲ ಲ ಲ ಲ. Hi Young man,
ಓಯ್ ಪುಷಿ ಪುಷಿ, ಕಮ ಕಮ ಕೂತ್ಕೋ.
ನಾನು ಅಲ್ಲಿ ಕೂತ್ಕೋಬೋದಾ?
ಓಯ್ not come on come on.
Oh thank you.
ಯಂಗ್ ಮ್ಯಾನ್, ನೀವು ಆ ಡಗಾರ್ಗಳ ವಿಷಯ ನಮ್ಮ ಅಣ್ಣನ್ಗೆ ಹೇಳ್ದೆ ಹೋಗಿದ್ರೆ ನಮ್ಮಣ್ಣ ಮಟಾಶ್ ಆಗ್ಬಿಡ್ತಾ ಇದ್ದ.
ಓಹೋ,
ನಿಮ್ಗೆ ಹ್ಯಾಕ್ thanks ಹೇಳುದು ನಂಗೆ ಗೊತ್ತಾಗ್ತಾ ಇಲ್ಲ.
ಏ ಕುಡ್ದು ಬಿಟ್ಟಿದ್ದೀನಿ, ಡ್ರಿಂಕ್ಸ್ ಮಾಡ್ಬಿಟ್ಟಿದ್ದೀನಿ, ವಾಸನೆ ಬರುತ್ತೆ.
ನೀವು ಡ್ರಿಂಕ್ಸ್ ಮಾಡ್ತಾ ಇದ್ರಾ?
ಹಾ ಹಾ
I like ಗುಂಡು, I like ಗುಂಡು ಹಾಕೋರು. ನಾನು ಅವಾಗ ಅವಾಗ ಬೇಬಿ ಹಾಕ್ತಾ ಇರ್ತೀನಿ.
ಬೇಬಿ ಬೇ
ನಾನು ಚಿಕ್ಕ ಫಿಗರ್ ಇದ್ದಾಗಿಂದ ನಮ್ಮಪ್ಪ ಯಾವಾಗ್ಲೂ ನನಗೆ ಬೇಬಿ ಹಾಕ್ಸ್ತಾ ಇದ್ದ. ಯಂಗ್ ಮ್ಯಾನ್, ನೀವು ನನ್ನ ಮದುವೆ ಮಾಡ್ಕೊಳ್ಳಿ.
ನನಗೆ ಏಜ್ ಬರಾಕ್ಬಿಟ್ಟಿದೆ.
What is your age?
O sixty.
ಹೆಂಗಸರಿಗೆ sweet sixteen, ಗಂಡಸರಿಗೆ sweet sixty. I like this personality, I love you. ನನ್ನ ಮದುವೆ ಮಾಡ್ಕೊಳ್ಳಿ.
America dollars factory.
Young man, ನನ್ನ ಮದುವೆ ಮಾಡ್ಕೋತ್ರು ಇಲ್ವೋ?
ಮಾಡ್ಕೋತೀನಮ್ಮ, ನೀನು ಇಷ್ಟೊಂದು ಆಸೆ ಪಟ್ಟ ಮೇಲೆ ನಾನು ಮಾಡ್ಕೋತೀನಮ್ಮ.
I like you, I love you, I hug you. ಹಾಗಾದ್ರೆ ನನ್ನ ರೇಪ್ ಮಾಡಿ.
ರೇಪ? ಮದುವೆ ಮುಂಚೆ ರೇಪ್ ಮಾಡೋದ? ಇಲ್ಲಮ್ಮ, ಎಲ್ಲಾದ್ರೂ ಉಂಟು.
I like raping. ನನ್ನ ರೇಪ್ ಮಾಡಿ.
ಓ ಬೇಡಮ್ಮ, ಏ ಚೆನ್ನಾಗಿಲ್ಲಮ್ಮ, ಏನ್ ಸುಮ್ಮನೆ ನೀನು?
ಮಾಡ್ಲೇಬೇಕು, ಪ್ಲೀಸ್ ಮಾಡಿಪ್ಪ. ರೇಪ್ ಮಾಡಿ ಅಲ್ಲಂದ್ರೆ ಮದುವೆ ಬೇಡ.
ಅಯ್ಯಯ್ಯೋ, ಆ ಹುಡುಗಿನೇ ಕೇಳ್ತಿದ್ದಾಳೆ, ಇಂಥ ಚಾನ್ಸ್ ಯಾಕೆ ಹಾಳು ಮಾಡ್ಕೋಬೇಕು, ಅವಳನ್ನ ರೇಪ್ ಮಾಡ್ಬಿಡೋಣ.
I am going.
ಏನಮ್ಮ, ಆಯ್ತು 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 ಆಯ್ತು, ರೇಪ್ ಮಾಡ್ಬೇಕು ತಾನೆ?
ಹ್ಮ್, ಹೌದು, ಮಾಡ್ಲೇಬೇಕು.
ನಾನ್ ರೇಪ್ ಮಾಡ್ಬೇಕು ತಾನೆ? ಮಾಡ್ತೀನಿ.
One two three four. ನಾನು ಹಿಡ್ಕೊಳ್ಳಿ.
Hello, police control room.
ಎದ್ದೇಳ ಮೇಲೆ, ಎದ್ಬಾ, ಎದ್ದೇಳ.
ರೇಪ್, ಕಾಪಾಡಿ ಕಾಪಾಡಿ.
ಅತ್ಯಾಚಾರ ಮಾಡ್ತಿದೀಯನೋ ಲೋಫರ್.
ನಾನೇನು ಮಾಡಿದ್ರೆ ನನ್ನ ಯಾಕೆ ಹಿಡ್ಕೊಂಡಿದ್ದೀರಾ?
ನೀ ಏನು ಮಾಡಿಲ್ವಾ? ನೀನೇನು ಮಾಡಿಲ್ವಾ? I lost my Sheela. ನನ್ನನ್ನು ಯಾರು ಮದುವೆ ಮಾಡ್ಕೋತಾರೆ? ಇವನೇ ನನ್ನ ರೇಪ್ ಮಾಡ್ದ. I lost East India Company.
Rape ಮಾಡ್ತೀಯಾ? ನಡಿಯ ಸ್ಟೇಷನ್ಗೆ.